ನಮಸ್ಕಾರ ಪ್ರಿಯ ವೀಕ್ಷಕರೇ, ಇ ವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಖಾನ್ ಸಾಬ್ ಮೋಮಿನ್. ಇಂದು ರಾಯಚೂರು ನಗರದಲ್ಲಿ ಬಿ ಜೆ ಪಿ ಕಾರ್ಯಕರ್ತರ ಸಭೆ ನಡೆಸಲಾಯಿತು. ಈ ಕಾರ್ಯಕರ್ತರ ಸಭೆಯಲ್ಲಿ ಆ, ದೇವದುರ್ಗ ಶಾಸಕರಾದ ಕೆ ಶಿವನಗೌಡ ನಾಯಕ್ ಅವರು ಮಾತನಾಡಿ, ರಾಜ ಅಮರೇಶ್ವರ್ ನಾಯಕ್ ಸಂಸದರಾದರೆ ರಾಯಚೂರಿಗೆ ಏಮ್ಸ್ ತರಲಾಗುವುದು, ಆ, ಏಮ್ಸ್ ತರದಿದ್ದರೆ ನಾನು ರಾಜಕೀಯವಾಗಿ ನಿವೃತ್ತಿ ಹೊಂದುತ್ತೇನೆ ಎಂದು ಅವರು ಹೇಳಿದರು. ಆ, ಕಾಂಗ್ರೆಸ್ ಸಂಸದರಿಂದ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಆಗಿಲ್ಲ. ಎಪ್ಪತ್ತು ವರ್ಷದ ನಂತರ ದೇವದುರ್ಗಕ್ಕೆ ರಸ್ತೆ ಹಾಕಲಾಗಿದೆ, ಅದಕ್ಕೆ ಶಿವನಗೌಡ ನಾಯಕ್ ಅವರೇ ಬರಬೇಕಾಯಿತು ಎಂದ ಆ, ಶಿವನಗೌಡ ನಾಯಕ್ ಅವರು, ಮಂಡ್ಯದಲ್ಲಿ ಸುಮಲತಾ ಅಕ್ಕ ಮತ್ತು ರಾಯಚೂರಿನಲ್ಲಿ ರಾಜ ಅಮರೇಶ್ವರ ನಾಯಕ್ ಗೆಲುವು ನಿಶ್ಚಿತ ಎಂದು ಅವರು ಭವಿಷ್ಯ ನುಡಿದರು.
ಈ ಲೋಕಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಅಮರೇಶ್ವರ ನಾಯಕರನ್ನು ಆರಿಸ್ತರ್ತಕ್ಕಂಥ ಕೆಲಸ ಈ ಜಿಲ್ಲೆ ಜನ ಮಾಡಲಿ. ಪ್ರಾಣ ಕೊಟ್ಟಾದ್ರೂ ಕೂಡ ಏಮ್ಸ್ ತರ್ತಕ್ಕಂಥ ಕೆಲಸ ನನ್ನದು ಅಂತಕ್ಕಂಥದ್ದನ್ನು ಹೇಳ್ತೇನೆ. ಏಮ್ಸ್ ಅಂತಕ್ಕಂಥ ಸಂಸ್ಥೆ ದೇಶದಲ್ಲಿ, ಈ ರಾಜ್ಯದಲ್ಲಿ ಪ್ರಧಾನಮಂತ್ರಿ ಆದ್ರೂ ಕೂಡ ಹಾಸನ್ಗೆ ತರಲಿಕ್ಕಾಗಿಲ್ಲ. ಸುಮಾರು ಒಂದು ಲಕ್ಷ ಕೋಟಿ ಅನುದಾನ ಇರತಕ್ಕಂಥ ಸಂಸ್ಥೆ ಅದು. ಏಮ್ಸ್ ಅಂತಕ್ಕಂಥ ಆಸ್ಪತ್ರೆ ಇಲ್ಲಿ ಬಂದ್ರೆ ಬರೇ ನಮ್ಮ ರಾಯಚೂರಲ್ಲ, ಸುಮಾರು ಐದಾರು ರಾಜ್ಯಗಳ ಜನ ಆರೋಗ್ಯ ಕೆಟ್ಟರು ಬಂದು ತೋರಿಸ್ಕೊಳ್ಳಿಕ್ಕೆ ಅನುವಾಗ್ತಕ್ಕಂಥ ಆಸ್ಪತ್ರೆ. ಅಮರೇಶ್ವರ ನಾಯಕರನ್ನ ಆರಿಸ್ತಕ್ಕಂಥ, ಅಮರೇಶ್ವರ ನಾಯಕರು ತರ್ತಕ್ಕಂಥ ಕೆಲಸ ಈ ಭಾಗದ ಈ ಎರಡು ಜಿಲ್ಲೆಯ ಜನ ಮಾಡಲಿ. ನರೇಂದ್ರ ಮೋದಿ ಅವ್ರನ್ನ ಕಾಲಿಡದು ಏಮ್ಸ್ ತರದೇ ಹೋದ್ರೆ ನಾನು ರಾಜಕೀಯ ನಿವೃತ್ತಿ ನಾನು ಘೋಷಣೆ ಮಾಡ್ತೀನಿ. ನಾನು ರಾಜಕಾರಣ ಬೇಕಿಲ್ಲ. ನಾವು ಜೋಶಿ ಅವ್ರು ಮಾತಾಡಿದ್ವಿ ಒಂದು ಬೇರೆ, ಅನಂತಕುಮಾರ್ ಅವರು ಇದ್ರು ಇನ್ನು. ನಾನು ಅನಂತಕುಮಾರ್ ಅವ್ರು ಒಂದು ಬಾರಿ ಚಂಬರಲ್ಲಿ ಅಂದೆ, ನನಗೆ ಏಮ್ಸ್ ಕೊಡ್ಬೇಕು ಸರ್. ಏನಪ್ಪ ಶಿವನಗೌಡ, ನಿನಗೇನು ತೆಲಿಗಿಲಿ ಕೆಟ್ಟದೇನು? ಏಮ್ಸ್ ಅಂದ್ರೆ ಒಂದು ಲಕ್ಷ ಇಪ್ಪತ್ತಾರು ಸಾವಿರ ಇಪ್ಪತ್ತು ಸಾವಿರ ಕೋಟಿ ಗ್ರಾಂಟ್ಸ್ ಬೇಕು ಅದಕ್ಕೆ. ನಾನಂದೆ, ಇಲ್ಲ ಸರ್, ಈಗ ನೀವು ಕೊಡಲಿಲ್ಲ ಅಂದ್ರೆ ತಲೆ ಕೆಡ್ತದ ಅಂತ ಹೇಳಿದೆ ನಾನು. ಮುಂದೆ ನೀವು ಕೊಡಲಿಲ್ಲ ಅಂದ್ರೆ ತಲೆ ಕೆಡ್ತದೆ, ಇಲ್ಲಿ ತನಕ ಕೆಟ್ಟಿಲ್ಲ, ನೀವು ಕೊಡಲಿಲ್ಲ ಅಂದ್ರೆ ತಲೆ ಕೆಡ್ತದ ಅಂತ ಹೇಳಿದೆ. ಅಂದ್ರೆ ಈ ರೀತಿಯಾಗಿ ಅಭಿವೃದ್ಧಿ ವಿಚಾರದಲ್ಲಿ ಕಟಿಬದ್ಧವಾಗಿ ಜಿಲ್ಲೆಗೆ ಕೆಲಸ ಮಾಡ್ತಕ್ಕಂಥ ಹುಮ್ಮಸ್ಸು ಯಾರಿಗಾದ್ರೂ ಇದ್ರೆ ಅದು ಭಾರತೀಯ ಜನತಾ ಪಕ್ಷದವರಿಗಿದೆ. ಅವ್ರಿಗೆ ಯಾವ್ದೇನಪ್ಪ, ಇಲ್ಲಿ ಬಗಲಾಗ ಮಾಧ್ಯಮದ ಮಿತ್ರರು ಕುಂತಾರೆ, ಹೇಳ್ರಿ ನೀವೇ. ಅವ್ರಿಗೆ ಯಾವ್ದ? ಅವ್ರಿಗೆ ಏನೂ ಇಲ್ಲ. ಸೀದಾ ಪ್ರೆಸ್ ಕ್ಲಬ್ಬಿಗೆ ಬಂದು ಚಲೋ ಪ್ರೆಸ್ ಮೀಟ್ ಮಾಡ್ತಾರೆ. ಏಳೆಂಟು ಮಂದಿ ದೊಡ್ಡ ದೊಡ್ಡವ್ರು ಕುಂತ್ಕೊಂಡು ಅದು ಮಾಡಿ ಇದು ಮಾಡಿ ಏನೂ ಇಲ್ಲ. ಎಪ್ಪತ್ತು ವರ್ಷದಿಂದ ನಮ್ಮ ದೇವದುರ್ಗದಲ್ಲಿ ರಸ್ತೆಗಳಿರಲಿಲ್ಲ. ಸ್ವತಂತ್ರದ ನಂತರ ಹಳ್ಳಿಗಳಿಗೆ ರಸ್ತೆ ಮಾಡ್ಬೇಕಾದ್ರೆ ಶಿವನಗೌಡ ನಾಯ್ಕ ಹುಟ್ಟಿ ಬರ್ಬೇಕಾಯ್ತು. ಈ ರಾಯಚೂರು ಜಿಲ್ಲೆಯಲ್ಲಿ ಏನಾದರೂ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಬೇಕು ಅಂದ್ರೆ ಸನ್ಮಾನ್ಯ ರಾಜ್ಯ ಅಮರೇಶ್ವರ ನಾಯಕನ ಎಂ ಪಿ ಮಾಡ್ತಕ್ಕಂಥ ಜವಾಬ್ದಾರಿ ಈ ಲೋಕಸಭಾ ಕ್ಷೇತ್ರದ ಜನರದಿದೆ, ಕಾರ್ಯಕರ್ತರದಿದೆ, ನಿಮ್ಮದು ಕೂಡ ಮಾಧ್ಯಮದ ಮಿತ್ರರ ಜವಾಬ್ದಾರಿ ಇದೆ. ನೀವು ಕೂಡ ಅಮರೇಶ್ವರ ನಾಯಕ್ ಮಾಡಲೇಬೇಕು.
ನಿಮ್ಮನ್ನು ನಾವು ವಿನಂತಿ ಮಾಡ್ತೇವೆ. ಇವತ್ತು ಯಾಕೆ ಮಾಡಬೇಕು, ಯಾಕೆ ಮಾಡಬಾರ್ದು ಅನ್ನುವಂಥ ಕಾರಣಗಳನ್ನು ಕೂಡ ನಿಮ್ಮಲ್ಲಿ ನಾನು ವಿಶ್ಲೇಷಣೆ ಮಾಡಲಿಕ್ಕೆ ಬಯಸ್ತೇನೆ. ಇವತ್ತು ನೋಡಿದರೆ ಇಪ್ಪತ್ತು ವರ್ಷಗಳ ಕಾಲ ಯಾರಿದ್ರು ಏನೊಂದು ಮಾಡಿಲ್ಲ. ಇವತ್ತು ಏರ್ಪೋರ್ಟ್, ಹೋದ ಬಾರಿ ಎಂ ಪಿ ಆಗಿದ್ದಾರೆ ರಾಯಚೂರಲ್ಲಿ ಏರ್ಪೋರ್ಟ್ ಮಾಡ್ತಿದ್ವಿ ನಾವು. ಇವತ್ತು ಜಾಗ ಇದ್ದನು ಕೂಡ ಏರ್ಪೋರ್ಟ್ ಮಾಡ್ಲಿಕ್ಕೆ ಆಗಲಿಲ್ಲ. ನಮ್ಮ ರಾಯಚೂರು ಎಂ ಪಿ ಅವರು ಶಿಫಾರಸ್ ಮಾಡ್ಲಿಕ್ಕೆ ಆಗಲಿಲ್ಲ, ಏರ್ಪೋರ್ಟ್ ತರ್ಲಿಕ್ಕೆ ಆಗಲಿಲ್ಲ. ಬಹುತೇಕ ನಾನು ಹಿಂದೆ ಘೋಷಣೆ ಮಾಡಿದ್ದೆ, ಒಂದು ವೇಳೆ ನಾನು ಸಂಸದನಾದ್ರೆ ಈ ಲೋಕಸಭಾ ಕ್ಷೇತ್ರಕ್ಕೆ ಸುಮಾರು ಹದಿನೈದು ಸಾವಿರ ಕೋಟಿ ಅನುದಾನ ತರ್ತೀವಿ ಅಂತೇಳಿ ನಾನು ಘೋಷಣೆ ಮಾಡಿದ್ದೆ. ಇವತ್ತು ನಾನು ಹೇಳ್ತೀನಿ, ಸನ್ಮಾನ್ಯ ಅಮರೇಶ್ವರ್ ನಾಯಕರು ನಾನು ಮಾಡ್ತೇನೆ. ಇವತ್ತು ನಾವು ಸಂಸದರಾದ್ರೆ ಅವ್ರನ್ನ ಹೋಗಿ ಕೈ ಕಾಲು ಹಿಡಿದು ಏನಾದರೂ ಮಾಡಿ ಜಿಲ್ಲೆಗೆ ಬರ್ತಕ್ಕಂಥ ಸಕಲ ಸವಲತ್ತುಗಳನ್ನು ತಂದು ಭಾರಿ ಬದಲಾವಣೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಒಂದನ್ನು ಹೇಳ್ತೇನೆ, ಮಾಧ್ಯಮದ ಮಿತ್ರರು ಇದ್ದಾರೆ, ಮಂಡ್ಯದಲ್ಲಿ ಸುಮಲತಾ ಅಕ್ಕ ಗೆಲ್ಲೋದು ನೂರಕ್ಕೆ ಸಾವಿರ ಪಟ್ಟು ಗ್ಯಾರಂಟಿ, ಇಲ್ಲಿ ಅಮರೇಶ್ವರ್ ನಾಯಕ್ ನೂರಕ್ಕೆ ಒಂದು ಲಕ್ಷ ಪಟ್ಟು ಗ್ಯಾರಂಟಿ ಗೆಲ್ಲೋದು. ಇವೆರಡನ್ನ ಯಾರಿಂದಲೂ ಕೂಡ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸುಮಲತನ ಬಗ್ಗೆ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಅಂಬರೀಶ್ ನನಗೆ ಭಾರಿ ಆತ್ಮೀಯ. ಒಂದು ಟೈಮ್ ಚಲೋ ಅದ, ಹೆಂಗೋ ನಮ್ಮ ಬಿಜೆಪಿ ಅವ್ರು ಬೆಂಬಲ ಮಾಡಿದ್ರು, ಇಲ್ಲಾಂದ್ರೆ ನಾನು ಕಾನೂನಿಗೆ ಹೋಗ್ತಿದ್ದೆ. ನನಗೊಂದು ನೋಟಿಸ್ ಕೊಡ್ತದೆ, ಶಂಕರಪ್ಪ ಸುಮ್ಮನೆ ಇರ್ತದಲ್ಲ, ಯಾವಾಗ ತಪ್ಪು ಮಾಡ್ಯಾರ ಅಂತ ಕಾಯ್ಕೊಂಡು ಕೂತಿ. ನಿಜವಾಗ್ಲೂ ಅಕ್ಕಿನ ಸಂಬಂಧ ಮುಂಜೆ ನಾವು ಪ್ರಾರ್ಥನೆ ಮಾಡಿದ್ದೇವೆ ದೇವರ ಹತ್ರ, ಸುಮಲತಾ ಅಕ್ಕನೂ ಗೆಲ್ಲಬೇಕು, ಸನ್ಮಾನ್ಯ ರಾಜ ಅಂಬರೀಶ್ ನಾಯಕರು ಕೂಡ ಗೆಲ್ಲಬೇಕು ಅಂತಕ್ಕಂಥ ಇವೆರಡು ನೀವು ಬೇಕಾದ್ರೆ ಬರ್ಕೊಳ್ರಿ. ಇವತ್ತು ಇವೆರಡು ಸುಳ್ಳಾದ್ರೆ ನಾನು ಶಿವನಗೌಡ ಅಂತ ಕರಿಬಾರ್ದು, ಇಬ್ಬರು ಕೂಡ ಗೆಲ್ತಾರೆ.